ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಶರಭಂಗಾಶ್ರಮಕ್ಕೆ ಹೋದುದು, ಶರಭಂಗನು ರಾಮನನ್ನು ಸತ್ಕರಿಸಿ ಸುತೀಕ್ಷ್ಣಾಶ್ರಮಕ್ಕೆ ಮಾರ್ಗವನ್ನು ತೋರಿಸಿ ರಾಮನ ಮುಂದೆ ಅಗ್ನಿಪ್ರವೇಶವನ್ನು ಮಾಡಿ ಪರಮ ಪದವನ್ನು ಹೊಂದಿತು ಎಂಬ ಐದನೆಯ ಸರ್ಗಕ್ಕೆ ಸ್ವಾಗತ. ವಿರಾಧನನ್ನು ಕೊಂದು ಮುಂದೆ ರಾಮಲಕ್ಷ್ಮಣ ಸೀತೆಯರು ಶರಭಂಗಾಶ್ರಮದತ್ತ ಸಾಗುತ್ತಿರುವರು. ಮಹಾಪರಾಕ್ರಮಿಯಾದ ರಾಮನು ಆ ಕಾಡಿನಲ್ಲಿ ವಿರಾಧನನ್ನು ಕೊಂದ ಮೇಲೆ ಸೀತೆಯನ್ನು ಅಪ್ಪಿಕೊಂಡು ಅವಳನ್ನು ಸಮಾಧಾನಪಡಿಸಿ ತೇಜಸ್ವಿಯಾದ ತನ್ನ ತಮ್ಮನನ್ನು ಕುರಿತು, ವತ್ಸನೆ, ಈ ಕಾಡಾದರೂ ಬಹಳ ಅಪಾಯಗಳಿಗೆ ಎಡೆಯಾದುದು. ನಾವಾದರೂ ಕಾಡಿನಲ್ಲಿದ್ದು ಬಳಕೆಯುಳ್ಳವರು ಅಲ್ಲ. ಆದುದರಿಂದ ಇನ್ನು ಸಾವಕಾಶ ಮಾಡದೆ ಬೇಗನೆ ಶರಭಂಗಾಶ್ರಮಕ್ಕೆ ಹೋಗಿ ಸೇರುವುದು ಉತ್ತಮವು ಎಂದನು. ಅದರಂತೆಯೇ ಎಲ್ಲರೂ ಆ ಆಶ್ರಮವನ್ನು ಕುರಿತು ಹೊರಟು ಬಂದರು. ದೇವತೆಗಳಂತೆ ಮಹಾಮಹಿಮೆಯುಳ್ಳವನಾಗಿಯೂ ತಪಃಪ್ರಭಾವದಿಂದ ಪರಬ್ರಹ್ಮನನ್ನು ಸಾಕ್ಷಾತ್ಕರಿಸಿದವನಾಗಿಯೂ ಇರುವ ಆ ಶರಭಂಗ ಮಹರ್ಷಿಯನ್ನು ನೋಡುವುದಕ್ಕೆ ಹೋದಾಗ ಅವನ ಸಮೀಪದಲ್ಲಿ ಅದ್ಭುತಾಕಾರವುಳ್ಳ ಒಂದು ವ್ಯಕ್ತಿಯು ಗೋಚರಿಸಿತು. ಅದು ಜಾಜ್ವಲ್ಯಮಾನವಾದ ಕಾಂತಿಯುಳ್ಳದ್ದಾಗಿಯೂ ಸೂರ್ಯಾಗ್ನಿ ತೇಜಸ್ಸಿನಿಂದ ಕೂಡಿ ಆಶ್ಚರ್ಯಕರವಾದ ಸ್ವರೂಪವುಳ್ಳದ್ದಾಗಿಯೂ ಎದ್ದಿತು. ಇದನ್ನು ನೋಡುತ್ತಾ ರಾಮನು ಆಶ್ಚರ್ಯದಿಂದ ಇನ್ನು ಮುಂದೆ ಮುಂದೆ ಬಂದು ಅದನ್ನು ಸಮೀಪಿಸಿದನು. ಅಲ್ಲಿ ಶರಭಂಗ ಮುನಿಯ ಸಮೀಪದಲ್ಲಿ ದಿವ್ಯ ಪುರುಷನೊಬ್ಬನು ರಥದಿಂದ ಇಳಿದು ಕೆಲವು ದೇವತೆಗಳಿಂದ ಪರಿವೃತನಾಗಿ ವಿನಯದಿಂದ ಭೂಮಿಯನ್ನು ಸ್ಪರ್ಶಿಸದೆ ಹಾಗೆ ಅಂತರಾಳದಲ್ಲಿ ನಿಂತಿರುವುದನ್ನು ಕಂಡನು. ಆತನಾದರೂ ಕಾಂತಿ ವಿಶಿಷ್ಟಗಳಾದ ಆಭರಣಗಳಿಂದ ಅಲಂಕೃತನಾಗಿ ನಿರ್ಮಲವಾದ ಮಡಿಬಟ್ಟೆಯನ್ನುಟ್ಟು ತನ್ನಂತೆಯೇ ಇರುವ ಅನೇಕ ಮಹಾತ್ಮರಿಂದ ಪರಿವೃತನಾಗಿ ಅವರಿಂದ ಸೇವಿಸಲ್ಪಡುತ್ತಿದ್ದನು. ಪಕ್ಕದಲ್ಲಿ ಹಸಿರು ಬಣ್ಣವುಳ್ಳ ಕುದುರೆಗಳಿಂದ ಹೂಡಲ್ಪಟ್ಟ ಸೂರ್ಯನಂತೆ ಜಾಜ್ವಲ್ಯಮಾನವಾಗಿ ಭೂಸ್ಪರ್ಶವಿಲ್ಲದೆ ಅಂತರಿಕ್ಷದಲ್ಲಿ ನಿಂತಿರುವ ಒಂದು ರಥವು ಕಾಣಿಸಿತು. ಮತ್ತು ಬಿಳಿ ಮೇಘದಂತೆ ಕಾಂತಿಯುಳ್ಳದ್ದಾಗಿಯೂ ಚಂದ್ರಬಿಂಬಕ್ಕೆ ಸಮಾನವಾಗಿಯೂ ವಿಚಿತ್ರವಾದ ಪುಷ್ಪಮಾಲಿಕೆಗಳಿಂದ ಅಲಂಕರಿಸಲ್ಪಟ್ಟದಾಗಿಯೂ ಅಮೂಲ್ಯವಾಗಿಯೂ ಇರುವ ಎರಡು ಚಾಮರಗಳನ್ನು ದೇವಸ್ತ್ರೀಯರಿಬ್ಬರು ಆತನ ತಲೆಯ ಮೇಲೆ ಬೀಸುತ್ತಿದ್ದರು. ಆತನ ಸುತ್ತಲೂ ಸಿದ್ಧ ಗಂಧರ್ವಾದಿ ದೇವತೆಗಳು ಅನೇಕ ಮಹರ್ಷಿಗಳು ನಿಂತು ಆತನನ್ನು ಉತ್ತಮವಾದ ಸ್ತುತಿವಾಕ್ಯಗಳಿಂದ ಸ್ತುತಿಸುತ್ತಿದ್ದರು. ಹೀಗೆ ದಿವ್ಯ ಪುರುಷನೊಬ್ಬನು ಮಹಾವೈಭವದಿಂದ ಬಂದು ಶರಭಂಗ ಮಹರ್ಷಿಯೊಡನೆ ಮಾತಾಡುತ್ತಿರುವುದನ್ನು ನೋಡಿ ರಾಮನು ಲಕ್ಷ್ಮಣನನ್ನು ಕರೆದು ಆ ರಥವನ್ನು ಲಕ್ಷ್ಮಣನಿಗೆ ತೋರಿಸುತ್ತಾ, ವತ್ಸ ಲಕ್ಷ್ಮಣನೇ, ಅಲ್ಲಿ ನೋಡಿದೆಯಾ?
ಜ್ವಲಿಸುತ್ತಿರುವ ಸೂರ್ಯನಂತೆ ಅಂತರಿಕ್ಷದಲ್ಲಿ ನಿಂತಿರುವ ಒಂದು ರಥವು ಕಾಣಿಸಿತು. ಮತ್ತು ಬಿಳಿ ಮೇಘದಂತೆ ಕಾಂತಿಯುಳ್ಳದ್ದಾಗಿಯೂ ಚಂದ್ರಬಿಂಬಕ್ಕೆ ಸಮಾನವಾಗಿಯೂ ವಿಚಿತ್ರವಾದ ಪುಷ್ಪ ಮಾಲಿಕೆಗಳಿಂದ ಅಲಂಕರಿಸಲ್ಪಟ್ಟುದಾಗಿಯೂ ಅಮೂಲ್ಯವಾಗಿಯೂ ಇರುವ ಎರಡು ಚಾಮರಗಳನ್ನು ದೇವಸ್ತ್ರೀಯರಿಬ್ಬರು ಆತನ ತಲೆಯ ಮೇಲೆ ಬೀಸುತ್ತಿದ್ದರು. ಆತನ ಸುತ್ತಲೂ ಸಿದ್ಧ ಗಂಧರ್ವಾದಿ ದೇವತೆಗಳು, ಅನೇಕ ಮಹರ್ಷಿಗಳು ನಿಂತು ಆತನನ್ನು ಉತ್ತಮವಾದ ಸ್ತುತಿವಾಕ್ಯಗಳಿಂದ ಸ್ತುತಿಸುತ್ತಿದ್ದರು. ಹೀಗೆ ದಿವ್ಯ ಪುರುಷನೊಬ್ಬನು ಮಹಾವೈಭವದಿಂದ ಬಂದು ಶರಭಂಗ ಮಹರ್ಷಿಯೊಡನೆ ಮಾತಾಡುತ್ತಿರುವುದನ್ನು ನೋಡಿ ರಾಮನು ಲಕ್ಷ್ಮಣನನ್ನು ಕರೆದು ಆ ರಥವನ್ನು ಲಕ್ಷ್ಮಣನಿಗೆ ತೋರಿಸುತ್ತಾ, ವತ್ಸ ಲಕ್ಷ್ಮಣನೇ, ಅಲ್ಲಿ ನೋಡಿದೆಯಾ? ಜ್ವಲಿಸುತ್ತಿರುವ ಸೂರ್ಯನಂತೆ ಅಂತರಿಕ್ಷದಲ್ಲಿ ಕಾಣುವ ಅದ್ಭುತವಾದ ರಥವನ್ನು ನೋಡು. ಅದರ ಕಾಂತಿ ವಿಶೇಷವನ್ನು, ಅದರ ತೇಜಸ್ಸನ್ನು ನೋಡು. ನಾವು ಪೂರ್ವದಲ್ಲಿ ಇಂದ್ರನ ಕುದುರೆಗಳ ವಿಷಯವಾಗಿ ಕೇಳಿ ಬಲ್ಲೆವಲ್ಲವೇ? ಅದು ಆ ದಿವ್ಯಾಶ್ವಗಳೇ ಅಲ್ಲಿ ಕಾಣುತ್ತಿರುವವು. ಮತ್ತು ಆ ರಥದ ಸುತ್ತಲೂ ಕುಂಡಲಾಲಂಕೃತರಾಗಿ, ಕಟ್ಪಾಣಿಗಳಾಗಿ, ಯೌವನದಿಂದ ಉಬ್ಬಿದವರಾಗಿ, ವಿಸ್ತಾರವಾದ ಎದೆಯಿಂದಲೂ ಅಗಳಿಯಂತೆ ಉದ್ದವಾದ ತೋಳುಗಳಿಂದಲೂ ಕೂಡಿದವರಾಗಿ ಕೆಂಪು ಬಟ್ಟೆಯನ್ನುಟ್ಟು ನಿಂತಿರುವ ಪುರುಷ ಶ್ರೇಷ್ಠರನ್ನು ನೋಡು. ಅವರು ಒಬ್ಬೊಬ್ಬರು ಹುಲಿಗಳಂತೆ ಇತರರಿಂದ ಎದುರಿಸಲ್ಪಡುವುದಕ್ಕೆ ಅಸಾಧ್ಯರಾಗಿರುವರು. ಅವರು ಒಬ್ಬೊಬ್ಬರ ಎದೆಯಲ್ಲಿಯೂ ಅಗ್ನಿಯಂತೆ ಜ್ವಲಿಸುವ ದಿವ್ಯ ಹಾರಗಳು ಕಾಣುತ್ತಿರುವುದನ್ನು ನೋಡು. ಅವರು ಒಬ್ಬೊಬ್ಬರು 25 ವರ್ಷದ ಪ್ರಾಯದವರಂತೆಯೇ ತೋರುತ್ತಿರುವರು. ವತ್ಸ ಲಕ್ಷ್ಮಣ, ದೇವತೆಗಳಿಗೆ ಯಾವಾಗಲೂ ಇದೇ ವಯಸ್ಸು ಸ್ಥಿರವಾಗಿರುವುದು. ಒಬ್ಬೊಬ್ಬರು ಇವರಂತೆಯೇ ಪ್ರಿಯದರ್ಶನವುಳ್ಳವರಾಗಿರುವರು. ಎಲೈ ವತ್ಸನೆ, ನೀನು ಈ ಸೀತೆಯೊಡನೆ ಇಲ್ಲಿಯೇ ಒಂದು ಮುಹೂರ್ತ ಕಾಲದವರೆಗೆ ನಿಂತಿರು. ನಾನು ಮುಂದೆ ಹೋಗಿ ಆ ರಥದಲ್ಲಿರುವ ತೇಜಸ್ವಿಯಾದ ಮಹಾಪುರುಷನು ಯಾರೆಂಬುದನ್ನು ಚೆನ್ನಾಗಿ ವಿಚಾರಿಸಿ ಬರುವೆನು ಎಂದು ಹೇಳಿ ಲಕ್ಷ್ಮಣನನ್ನು ಅಲ್ಲಿಯೇ ನಿಲ್ಲಿಸಿ ಆ ಶರಭಂಗಾಶ್ರಮಕ್ಕೆ ಹೋದನು. ಇಷ್ಟರಲ್ಲಿ ಅಲ್ಲಿದ್ದ ಇಂದ್ರನು ಆಶ್ರಮಕ್ಕೆ ಎದಿರಾಗಿ ಬರುತ್ತಿರುವ ರಾಮನನ್ನು ದೂರದಿಂದಲೇ ನೋಡಿ ಒಡನೆಯೇ ಆ ಶರಭಂಗ ಮಹರ್ಷಿಯ ಬಳಿಗೆ ಹೋಗಿ ಏಕಾಂತದಲ್ಲಿ ಅವನನ್ನು ಕುರಿತು, ಎಲೈ ಮಹಾತ್ಮನೇ, ಇದು ಇಲ್ಲಿಗೆ ರಾಮನು ಬರುತ್ತಿರುವನು. ಈಗ ನಾನು ಇವನ ಕಣ್ಣಿಗೆ ಕಾಣಿಸಿಕೊಳ್ಳುವುದು ಉಚಿತವಲ್ಲ. ಏಕೆಂದರೆ ಪ್ರಸ್ತುತ ಶ್ರೀರಾಮನು ಮನುಷ್ಯಾವತಾರದಲ್ಲಿದ್ದು ಮನುಷ್ಯಾವತಾರದಲ್ಲಿ ನಡೆಸಬೇಕಾದಂತಹ ನಾಟಕದ ಮೂಲಕವೇ ಮುಂದೆ ರಾವಣನನ್ನು ಕೊಲ್ಲಬೇಕಾಗಿದೆ. ಏಕೆಂದರೆ ರಾವಣನಿಗೆ ಇರುವ ವರಬಲವೇ ಅಂತಹದ್ದಾಗಿದೆ.
ಈಗ ನಾನು ಇವನ ಕಣ್ಣಿಗೆ ಕಾಣಿಸಿಕೊಳ್ಳುವುದು ಉಚಿತವಲ್ಲ. ಇವನು ನನ್ನನ್ನು ಮಾತನಾಡಿಸುವುದಕ್ಕೆ ಬರಬಹುದು. ಅವನಿಂದ ನಡೆಯಬೇಕಾದ ಕೆಲಸವು ನಡೆಯುವುದಕ್ಕೆ ಮೊದಲು ಆತನಿಗೆ ನಾನು ಕಾಣಿಸಿಕೊಳ್ಳುವುದೇ ಉಚಿತವಲ್ಲ. ಆತನು ತನ್ನ ಪ್ರತಿಜ್ಞೆಯನ್ನು ನಿರ್ವಹಿಸಿದ ಮೇಲೆಯೇ ನನ್ನನ್ನು ನೋಡಲಿ. ಇವನು ನಡೆಸಬೇಕಾದ ಕೆಲಸಗಳು ಅನೇಕವಾಗಿರುವವು. ಇವನು ಆ ಕೆಲಸಗಳೆಲ್ಲವನ್ನೂ ಪೂರೈಸಿ ಕೃತಕೃತ್ಯನಾದ ಮೇಲೆ ನಾನಾಗಿಯೇ ಹೋಗಿ ಆತನನ್ನು ನೋಡುವೆನು. ಅದುವರೆಗೆ ನಾನು ಅವನ ದೃಷ್ಟಿಗೆ ಬೀಳಬಾರದು. ಇವನು ರಾವಣನನ್ನು ಜಯಿಸಿ ದೇವತೆಗಳಾದ ನಮ್ಮ ಕಾರ್ಯವನ್ನು ಸಾಧಿಸಿಕೊಟ್ಟ ಹೊರತು ನಾನು ಇವನನ್ನು ನೋಡುವುದಕ್ಕಿಲ್ಲ. ಇತರರಿಂದ ಸಾಧ್ಯವಾಗದ ಈ ದೊಡ್ಡ ಕಾರ್ಯವನ್ನು ನಡೆಸಿದ ಮೇಲೆ ನಾವಿಬ್ಬರೂ ಸೇರುವೆವು ಎಂದನು. ಇಂದ್ರನು ಹೀಗೆ ಶರಭಂಗನಿಗೆ ತಿಳಿಸಿ ಆ ಮಹರ್ಷಿಯನ್ನು ಸತ್ಕರಿಸಿ ಉತ್ತಮಾಶ್ವಗಳಿಂದ ಕೂಡಿದ ತನ್ನ ರಥವನ್ನೇರಿ ಆಗಲೇ ಸ್ವರ್ಗಕ್ಕೆ ಹೋದನು. ಲಾಗಿ ಇಂದ್ರನು ಹೊರಟು ಹೋದ ಮೇಲೆ ರಾಮನು ಆ ಆಶ್ರಮಕ್ಕೆ ಹೋಗಿ ಶಿಷ್ಯರಿಂದ ಪರಿವೃತನಾಗಿ ಅಗ್ನಿಕಾರ್ಯಗಳನ್ನು ನಡೆಸುತ್ತಿರುವ ಶರಭಂಗ ಮಹಾಮುನಿಯನ್ನು ಕಂಡು ಆತನ ಪಾದಗಳನ್ನು ಹಿಡಿದು ನಮಸ್ಕರಿಸಿದನು. ಇಷ್ಟರಲ್ಲಿ ಸೀತಾ ಲಕ್ಷ್ಮಣರು ಅಲ್ಲಿಗೆ ಬಂದು ಆ ಋಷಿಗೆ ನಮಸ್ಕರಿಸಿದರು. ಆಮೇಲೆ ಅತಿಥಿಗಳಾಗಿ ಬಂದ ಆ ಮೂವರನ್ನು ಆ ಮಹರ್ಷಿಯು ಚೆನ್ನಾಗಿ ಸತ್ಕರಿಸಿ ಆ ಮೂವರಿಗೂ ಉಚಿತಾಸನಗಳನ್ನು ಕೊಡಲು ಆ ಮಹರ್ಷಿಯ ಅನುಜ್ಞೆಯಿಂದ ಅವರೆಲ್ಲರೂ ಕುಳಿತುಕೊಂಡರು. ಆಗ ರಾಮನು ಶರಭಂಗ ಮುನಿಯನ್ನು ಕುರಿತು ಆ ಆಶ್ರಮಕ್ಕೆ ಇಂದ್ರನು ಬಂದಿದ್ದುದಕ್ಕೆ ಕಾರಣವೇನೆಂದು ಕೇಳಿದನು. ಶರಭಂಗ ಮುನಿಯು ಆ ವಿಷಯವೆಲ್ಲವನ್ನು ರಾಮನಿಗೆ ತಿಳಿಸಲಾರಂಭಿಸಿ, ಎಲೈ ರಾಮನೇ, ವರಪ್ರದನಾದ ದೇವೇಂದ್ರನು ಬ್ರಹ್ಮಾಜ್ಞೆಯಿಂದ ನನ್ನನ್ನು ಬ್ರಹ್ಮಲೋಕಕ್ಕೆ ಕರೆದುಕೊಂಡು ಹೋಗಬೇಕೆಂದು ಇಲ್ಲಿಗೆ ಬಂದನು. ನನ್ನ ಉಗ್ರ ತಪಸ್ಸಿನಿಂದ ನಾನೇ ಆ ಲೋಕವನ್ನು ಸಾಧಿಸಿಕೊಂಡಿರುವೆನು. ಆತ್ಮಜ್ಞಾನವಿಲ್ಲದವರು ಅದನ್ನು ಪಡೆಯಲಾರರು. ಆ ಲೋಕಕ್ಕೆ ನನ್ನನ್ನು ಸೇರಿಸುವುದಕ್ಕಾಗಿ ಇಂದ್ರನು ತಾನಾಗಿಯೇ ಇಲ್ಲಿಗೆ ಬಂದನು. ಆದರೆ ನಾನು ಯೋಗದೃಷ್ಟಿಯಿಂದ ನೀನು ಇಲ್ಲಿಗೆ ಸಮೀಪದಲ್ಲಿ ಇರುವುದನ್ನು ತಿಳಿದು ಪ್ರಿಯ ಅತಿಥಿಯಾದ ನಿನ್ನನ್ನು ನೋಡದೆ ಹೋಗುವುದು ಉಚಿತವಲ್ಲವೆಂದು ಭಾವಿಸಿ ಆ ಬ್ರಹ್ಮಲೋಕಕ್ಕೂ ಹೋಗದೆ ನಿಂತು ಬಿಟ್ಟೆನು. ಧಾರ್ಮಿಕನಾಗಿಯೂ ಸತ್ಯಸಂಕಲ್ಪನಾಗಿಯೂ ಇರುವ ನಿನ್ನನ್ನು ಕಂಡ ಮೇಲೆ ದೇವತೆಗಳಿಂದ ಸೇವಿತವಾದ ಆ ಬ್ರಹ್ಮಲೋಕಕ್ಕೆ ಹೋಗಬೇಕೆಂದಿರುವೆನು. ಎಲೈ ಪುರುಷ ಶ್ರೇಷ್ಠನೇ, ನಾನು ಬ್ರಹ್ಮಲೋಕಕ್ಕೂ ಸ್ವರ್ಗಲೋಕಕ್ಕೂ ಸೇರಿದ ಅಕ್ಷಯವಾದ ಅನೇಕ ಪುಣ್ಯಲೋಕಗಳನ್ನು ತಪಸ್ಸಿನಿಂದ ಸಾಧಿಸಿರುವೆನು. ಆ ಪ್ರದೇಶಗಳೆಲ್ಲವೂ ಸರ್ವೋತ್ತಮವಾದ ಭೋಗ ಭೂಮಿಗಳು. ಅವೆಲ್ಲವನ್ನು ನಿನಗೇ ಅರ್ಪಿಸಬೇಕೆಂದಿರುವೆನು. ನೀನು ಅವುಗಳನ್ನು ಸ್ವೀಕರಿಸಬೇಕು ಎಂದನು.
ಸಮಸ್ತ ಶಾಸ್ತ್ರಗಳನ್ನು ಬಲ್ಲವನಾಗಿಯೂ ಪುರುಷ ಶ್ರೇಷ್ಠನಾಗಿಯೂ ಇರುವ ರಾಮನು ಆ ಋಷಿಯ ಮಾತನ್ನು ಕೇಳಿ ಆತನನ್ನು ಕುರಿತು ವಿನಯದಿಂದ, ಎಲೈ ಮಹಾತ್ಮನೇ, ನೀನು ನನಗೆ ಅನುಗ್ರಹಿಸಿಕೊಟ್ಟ ಲೋಕಗಳೆಲ್ಲವನ್ನೂ ಸ್ವೀಕರಿಸುವುದಕ್ಕೆ ಸಿದ್ಧನಾಗಿರುವೆನು. ಆದರೆ ಈಗ ಈ ಕಾಡಿನಲ್ಲಿ ನನಗೆ ಒಂದು ವಾಸಸ್ಥಾನವನ್ನು ಏರ್ಪಡಿಸಿಕೊಡಬೇಕು ಎಂದನು. ಈ ಮಾತನ್ನು ಕೇಳಿ ಪ್ರಾಜ್ಞನಾದ ಆ ಮಹರ್ಷಿಯು, ಎಲೈ ರಾಮನೇ, ಈ ಕಾಡಿನಲ್ಲಿಯೇ ಇಲ್ಲಿಗೆ ಸ್ವಲ್ಪ ದೂರದಲ್ಲಿ ಸುತೀಕ್ಷ್ಣನೆಂಬ ಮಹರ್ಷಿಯೊಬ್ಬನಿರುವನು. ಆತನು ಎಣೆಯಿಲ್ಲದ ಮಹಿಮೆಯುಳ್ಳವನು, ಧರ್ಮಬುದ್ಧಿಯುಳ್ಳವನು. ನೀನು ಆತನ ಬಳಿಗೆ ಹೋಗು, ಅವನು ನಿಮಗೆ ಅನೇಕ ಶ್ರೇಯಸ್ಸುಗಳನ್ನು ಉಂಟು ಮಾಡುವನು. ಈ ಕಾಡಿನಲ್ಲಿ ನಿನಗೆ ಅನುಕೂಲವಾದ ಸ್ಥಳವನ್ನು ಕಲ್ಪಿಸಿಕೊಡುವನು. ಇದು ಇಲ್ಲಿ ಮಂದಾಕಿನಿ ನದಿಯ ಸ್ಥಳವನ್ನು, ಮಂದಾಕಿನಿ ನದಿಯು ಪೂರ್ವಾಭಿಮುಖವಾಗಿ ಪ್ರವಹಿಸುತ್ತಿರುವುದಲ್ಲವೇ? ಈ ಪ್ರವಾಹಕ್ಕೆ ಎದಿರಾಗಿ ಪಶ್ಚಿಮಾಭಿಮುಖವಾಗಿ ಹೋಗುವ ದಾರಿಯನ್ನೇ ಹಿಡಿದು ಹೋಗು. ಆ ದಾರಿಯು ಕೆಲವು ಕಡೆಗಳಲ್ಲಿ ನದಿಗೆ ಸಮೀಪವಾಗಿಯೂ ಕೆಲವು ಕಡೆಗಳಲ್ಲಿ ನದಿಗೆ ಸ್ವಲ್ಪ ದೂರವಾಗಿಯೂ ಹೋಗುವುದು. ಆ ನದಿಯಲ್ಲಿ ಹೂಗಳು ಉದ್ದಕ್ಕೂ ತಪ್ಪದಂತೆ ದಟ್ಟವಾಗಿ ತೋರುತ್ತಿರುವವು. ಎಲೈ ಪುರುಷ ಶ್ರೇಷ್ಠನೇ, ಅದು ಅಲ್ಲಿ ನೋಡು, ಅದೇ ನೀನು ಹೋಗಬೇಕಾದ ದಾರಿಯು ಎಂದು ಕೈ ನೀಡಿ ರಾಮನಿಗೆ ಆ ದಾರಿಯನ್ನು ತೋರಿಸಿ ಪುನಃ ಆ ರಾಮನನ್ನು ಕುರಿತು, ವತ್ಸ ರಾಮನೇ, ನಿನಗೆ ಇಲ್ಲಿ ಒಂದು ವೈಚಿತ್ರ್ಯವನ್ನು ತೋರಿಸುವೆನು. ಸ್ವಲ್ಪ ಹೊತ್ತಿನವರೆಗೆ ನೀನು ಇಲ್ಲಿ ನಿಂತು ನನ್ನನ್ನು ನೋಡುತ್ತಿರು. ಹಾವು ತನ್ನ ಜೀರ್ಣವಾದ ಪರೆಯನ್ನು ಸುಲಿದು ಬಿಡುವಂತೆ ನಿನ್ನ ಎದಿರಾಗಿಯೇ ನಾನು ಈ ನನ್ನ ದೇಹವನ್ನು ಬಿಟ್ಟು ಬಿಡುವೆನು ಎಂದನು. ಆಮೇಲೆ ಮಹಾ ತೇಜಸ್ವಿಯಾದ ಆ ಶರಭಂಗನು ಮಂತ್ರೋಚ್ಚಾರಣೆಯಿಂದ ಅಗ್ನಿಯನ್ನು ಸಂಸ್ಕರಿಸಿ ಪರಿಸ್ತರಣಾದಿಗಳಿಂದ ಅಲಂಕರಿಸಿ ಬ್ರಹ್ಮಮೇಧ ಮಂತ್ರಗಳನ್ನು ಜಪಿಸುತ್ತಾ ಆ ಅಗ್ನಿಯಲ್ಲಿ ಆಜ್ಯಾಹುತಿಯನ್ನು ಮಾಡಿ ಕೊನೆಗೆ ತಾನು ಅದರಲ್ಲಿ ಪ್ರವೇಶಿಸಿಬಿಟ್ಟನು. ಆಗಲೇ ಮಹಾತ್ಮನಾದ ಆ ಋಷಿಯ ತಲೆಗೂದಲುಗಳು, ಜೀರ್ಣವಾದ ಆತನ ಚರ್ಮವು, ಅಸ್ಥಿಗಳು, ರಕ್ತಮಾಂಸಗಳು ಆ ಅಗ್ನಿಯಲ್ಲಿ ಬೆಂದು ಹೋದವು. ಸೀತಾ ರಾಮ ಲಕ್ಷ್ಮಣರು ಮೂವರು ಇದನ್ನು ನೋಡುತ್ತಾ ಆಶ್ಚರ್ಯಭರಿತರಾಗಿ ನಿಂತಿದ್ದರು. ಹೀಗೆ ನೋಡುತ್ತಿರುವಾಗಲೇ ಆ ಶರಭಂಗನು ಅಗ್ನಿಯಂತೆ ಜಾಜ್ವಲ್ಯಮಾನವಾದ ತೇಜಸ್ಸುಳ್ಳವನಾಗಿ 32 ವರ್ಷದ ಪ್ರಾಯವುಳ್ಳ ಕುಮಾರನಂತೆ ಆ ಅಗ್ನಿಕುಂಡದಿಂದ ಮೇಲಕ್ಕೆದ್ದು ಬಂದು ನಿಂತನು. ಆಮೇಲೆ ಆ ಋಷಿಯು ಸೀತಾರಾಮ ಲಕ್ಷ್ಮಣರಿಗೆ ಎದಿರಾಗಿಯೇ ಅಂತರಿಕ್ಷಾಭಿಮುಖವಾಗಿ ಹೊರಟು ಆಹಿತಾಗ್ನಿಗಳು ಮಹಾತ್ಮರಾದ ಅನೇಕ ಋಷಿಗಳು ಹೊಂದತಕ್ಕ ಲೋಕಗಳೆಲ್ಲವನ್ನೂ ಅತಿಕ್ರಮಿಸಿ ಬ್ರಹ್ಮಲೋಕಕ್ಕೆ ಹೋಗಿ ಸೇರಿದನು.
ಅತ್ತಲಾಗಿ ಪುಣ್ಯಕರ್ಮವುಳ್ಳ ಆ ಮಹಾಮುನಿಯು ಬ್ರಹ್ಮಲೋಕದಲ್ಲಿ ಸಪರಿವಾರನಾಗಿದ್ದ ಬ್ರಹ್ಮನನ್ನು ಪೂಜಿಸಲು ಬ್ರಹ್ಮದೇವನು ಕೂಡ ಆ ಮಹರ್ಷಿಯನ್ನು ನೋಡಿ ಸಂತೋಷಿಸಿ ಆತನ ಸುಖಾಗಮನವನ್ನು ಕೇಳಿ ಮನ್ನಿಸಿದನು. ಇಲ್ಲಿಗೆ ಐದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.